ಸಂತೋಷ, ಪರಮ ಸಂತೋಷ. ರಾಮ, ನೀನೊಬ್ಬ ನಿನ್ನ ತಮ್ಮ ಇನ್ಸ್ಪೆಕ್ಟರ್ ಎಂದ ಮಾತ್ರಕ್ಕೆ ನನ್ನ ತ್ಯಾಗರಾಜನನ್ನು ಅರೆಸ್ಟ್ ಮಾಡಿ ಲಾಕಪ್ಗೆ ಹಾಕಿದ್ದಾನಂತೆ. ಅವರ ಪ್ರೀತಿಯಾಗಿ ನಿಮ್ಮ ಅಣ್ಣ ತಮ್ಮಂದಿರನ್ನು ಇಬ್ಬರನ್ನು ಕಟ್ಟಿ ಹಾಕಿದ್ದೇನೆ. ನನ್ನ ನನ್ನ ತ್ಯಾಗರಾಜ ವಾಪಸ್ ಬರಬೇಕಾದರೆ ಇವರ ಕೈ ನನ್ನ ಕೈಯಲ್ಲಿ ಇವರ ಹೆಣ ಹತ್ತು ಕಾಗೆ ತಿನ್ನಬೇಕು.
ಧನ್ಯರ ಧನ್ಯರ, ಪರಶುರಾಮ ಈ ಕಡೆನ ಬರಕತ್ತೇನ್ರಿ ನಮ್ಮನ್ನ ಹಿಡಿಯಾಕ ಬೆನ್ನತ್ತಿ. ಓಟ ನನ್ನ ಕಾಪಾಡ್ರಿ ಧನ್ಯರ, ನನ್ನ ಕಾಪಾಡ್ರಿ.
ರಣಹೇಡಿ, ಈ ಒಬ್ಬ ಜಮೀನ್ದಾರನ ಪಿ ಎ ಆಗಿ ಅವನಿಗೆ ಹೆದರಿ ಬಂದೆಯ ಮಗನೇ, ನೀನಿನ್ನು ಈ ಭೂಮಿ ಮೇಲೆ ಬದುಕಿರಬಾರದು.
ಧನ್ಯರ ಧನ್ಯರ, ನನ್ನ ಮಗಳ ತಲೆ ಮೇಲೆ ನಾ ಕಕ್ಷೆತೆ ಕಾಳು ಹಾಕ್ತೇನ್ರಿ, ನನ್ನ ಜೀವ ಉಳಿಸ್ರಿ, ನಿಮ್ಮ ಬೀಳ್ತೇನೆ.
ಇಲ್ಲ ಇಲ್ಲ, ನೀನಿನ್ನು ಈ ಭೂಮಿ ಮೇಲೆ ಬದುಕಿರಲೇಬಾರದು.
ಜಾನಕಿ.
ರಣತುಂಗ, ಎಳದ ಒಗಿಲೇ ಇವನ ನಮ್ಮ ಬಚ್ಚಲ ಹಿಂದಿನ ತೆಗ್ಗಿನ್ಯಾಗ.
ಹೌದು ದಣಿ, ಅಲ್ಲೇ ಕೊಳೆತು ನಾರಬೇಕು ರಣ ಹೇಡಿ ನನ್ನ ಮಗ.
ರಾಮ, ಅಂದು ನಿನ್ನ ತಮ್ಮನಿಗಾಗಿ ಕೈ ಕಾಲು ಮುರಿಸಿಕೊಂಡೆ, ಎಲ್ಲ ಆಸ್ತಿನೂ ಕಳೆದುಕೊಂಡೆ. ಈಗ ನನ್ನ ತ್ಯಾಗರಾಜನಿಗಾಗಿ ನಿನ್ನ ನಿನ್ನ ನಿಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತೀಯ. ಕರೆಯುವ ನಿನ್ನ ವೀರ ಪರಶುರಾಮ ಎಲ್ಲಿದ್ದಾನೆ?
ಇದ್ದಾನೆ. ಅಲ್ಲೇ ಒದ್ದು ನೋಡು, ಅಲ್ಲಿಂದ ಎದ್ದು ಬರ್ತಾನೆ ನಿನ್ನ ಒದ್ದು ಒಯ್ಲಕ್ಕೆ.
ನನಗೆ ಹತ್ತು ಮೀರಿ ಮಾತನಾಡುವೆಯಲೇ ಮಗನ.
ನೀ ನೆನೆಸಿದ ಪ್ರತಿಯೊಂದು ಕಂಬದಲ್ಲಿದ್ದಾನೆ. ಅದನ್ನೊಮ್ಮೆ ಒದ್ದು ನೋಡು, ಅಲ್ಲಿಂದ ಬರ್ತಾನೆ ನಿನ್ನ ಒದ್ದು ವೇಲಕ್ಕೆ.
ನನಗೆ ಹದ್ದು ಮೀರಿ ಮಾತನಾಡುವೇನಲೇ ಮಗನ? ತಾಕತ್ತಿದ್ದರೆ ಬಂದು ನಿಲ್ಲಲು ಹೇಳು ನನ್ನೆದುರಿಗೆ.
ಬರೀ ನಿನ್ನೆದುರಿಗೆ ಅಷ್ಟೇ ಯಾಕಲೇ, ನಿಮ್ಮಪ್ಪನ ತನಕನಾದ್ರೂ ಬಂದು ಹೀಗೆ ಒದ್ದು ಕೇಳ್ತೇನೆ. ಹೇಳು, ಏಕೆ ಕಟ್ಟಿ ಹಾಕಿರುವೆ ನನ್ನ ಅಣ್ಣ ನನ್ನ ಕಂದರನ್ನು?
ಇನ್ಸ್ಪೆಕ್ಟರ್, ನಾನು ಯಾರೆಂದು ತಿಳಿಯದೆ ನಮ್ಮ ದನಿಯ ಮೇಲೆ ಕೈ ಮಾಡಿದರೆ ರಕ್ತಕ್ಕಾಗಿ ತತ್ತರಿಸುವ ಈ ಕೊಡ್ಲಿ ಬಗ್ಗೆ ನಿನ್ನ ರಕ್ತ ಲೇಪನವಾಯಿತು. ಮರ್ಯಾದೆಯಿಂದ ಕೈ ಕೆಳಗೆ ಮಾಡು.
ದನಿ, ಇವನು ನಿಮ್ಮ ದನಿನ? ಲೇ, ತುತ್ತು ಕೂಳಿಗಾಗಿ ನಿನ್ನ ಬಾಳನ್ನೇ ಹಾಳು ಮಾಡಿಕೊಂಡ ನಾಯಿ. ನಿನ್ನ ದನಿ ಮಾಡಿದ ಒಂದೊಂದು ಕೃತಿಯನ್ನು ನೆನಪಿಸಿಕೊಂಡರೆ ಇವತ್ತು ನಿನ್ನ ರಕ್ತದಿಂದಲೇ ಇತಿಹಾಸ ಬರೆಯಬೇಕು ನಾನು. ಸ್ವಂತ ಮಗನನ್ನೇ ಆಸ್ತಿ ಹೆತ್ತ ಮಗನನ್ನೇ ಕೊಲೆ ಮಾಡಿ ಸ್ವಂತ ಮಗಳನ್ನೇ ವೇಶ್ಯಾವೃತ್ತಿಗೆ ಇಳಿಸಲು ವಂಚದ ಹಾಕಿದ ನಾಲಾಯಕ ಇವನು.
ಅಂದರೆ
ಬಡವರಿಗಾಗಿ ಬಡ್ಡಿ ಆಸೆ ತೋರಿಸಿ ಬೆಟ್ಟದಂತೆ ಅವರ ಮೇಲೆ ಸಾಲದನ್ನು ಹೊರೆಯನ್ನು
ಬಿಡು.
ನಿನ್ನ ತ್ಯಾಗರಾಜ ನಿನ್ನೆ ರಾತ್ರಿನೇ ಕೈಲಾಸ ಕಂಡಿದ್ದಾನೆ ಲಾಕಪ್ನಲ್ಲಿ.
ಇನ್ಸ್ಪೆಕ್ಟರ್, ಕಾನೂನನ್ನೇ ಕೈಗೆತ್ತಿಕೊಂಡಿರುವ ನಿನ್ನ ಕೈಗಳನ್ನೇ ಕಡಿದು ಹಾಕುತ್ತೇನೆ. ರಣತುಂಗ, ಭರ್ಜರಿಯಿಂದ ಊದು ನಿನ್ನ ರಣಕಳೆಯನ್ನು. ನಾನು ರಚಿ ನನ್ನ ಮೂರರಂತಿ ಅಂಕಿ ಮುಕ್ತಾಯ ಆಗುವವರೆಗೆ ಇವನನ್ನು ಕೊಂದು ಈ ನಾಟಕವನ್ನು ಸಮಾಪ್ತಿ ಮಾಡೋಣ.
ಲೇ ಧನಿಕ, ಸಮಾಪ್ತಿಯಾಗುವುದು ನಿನ್ನ ನಾಟಕ ಅಲ್ಲ, ನಾನು ರಚಿಸಿದ ಗಂಡುಗಲಿ ವೀರ ಪರಶುರಾಮ ನಾಟಕ. ನನ್ನ ಸಾಹಸವನ್ನು ಮುಂದುವರಿಸಬೇಕಂತಲೇ ನನ್ನ ಅಧಿಕಾರವನ್ನು ಗೌಪ್ಯವಾಗಿಟ್ಟುಕೊಂಡು ನನ್ನ ಮನೆಯನ್ನೇ ಹಾಳು ಮಾಡಿಕೊಂಡು ಇವತ್ತು ನಿನ್ನ ಸಮಾಧಿ ಕಟ್ಟಲು ಬಂದಿರುವೆ ನಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗಂಡುಗಲಿ ಪರಶುರಾಮನಾಗೆ. ಓ, ರೆಡಿಯಾಗು ಯಮನ ದ್ವಾರಕ್ಕೆ.
ಇನ್ಸ್ಪೆಕ್ಟರ್, ನಾನು ಯಾರೆಂದು ತಿಳಿಯದೆ ನಮ್ಮ ದನಿಯ ಮೇಲೆ ಕೈ ಮಾಡಿದರೆ ರಕ್ತಕ್ಕಾಗಿ ತತ್ತರಿಸುವ ಈ ಕೊಡ್ಲಿ ಬಾಯಿಗೆ ನಿನ್ನ ರಕ್ತನ ಲೇಪನವಾಯಿತು. ಮರ್ಯಾದೆಯಿಂದ ಕೈ ಕೆಳಗೆ ಮಾಡು.
ದನಿ, ಇವನು ನಿಮ್ಮ ದನಿನ ಲೇ ತುತ್ತು ಕೂಳಿಗಾಗಿ ನಿನ್ನ ಬಾಳನ್ನೇ ಹಾಳು ಮಾಡಿಕೊಂಡ ನಾಯಿ. ನಿನ್ನ ದನಿ ಮಾಡಿದ ಒಂದೊಂದು ಕೃತಿಯನ್ನು ನೆನಪಿಸಿಕೊಂಡರೆ ಇವತ್ತು ನಿನ್ನ ರಕ್ತದಿಂದಲೇ ಇತಿಹಾಸ ಬರೆಯಬೇಕು ನಾನು. ಆಸ್ತಿ ಆಸೆಗಾಗಿ ಆಸ್ತಿ ಆಸೆಗಾಗಿ ಸ್ವಂತ ಮಗನನ್ನೇ ಕೊಲೆ ಮಾಡಿ ಮಗಳನ್ನೇ ವೇಷ ವೃತ್ತಿಗೆ ಇಳಿಸಲು ಹೊಂಚು ಹಾಕಿದ ನಾಲಾಯಕ ಇವನು.
ಅಂದರೆ
ಬಡವರಿಗಾಗಿ ಬಡ್ಡಿ ಆಸೆ ತೋರಿಸಿ ಗುಡ್ಡದಂತೆ ಅವರ ಮೇಲೆ ಸಾಲದ ಹೊರೆಯನ್ನೇರಿ ಆ ಸಾಲದಲ್ಲಿ ಅವರ ಹೆಂಡಂದಿರನ್ನು ಕೇಳಿದ ನಾಯಿ ಇವನು. ದೇವರಂತ ತಿಳಿದ ನನ್ನ ಅತ್ತಿಗೆಯನ್ನು ಕಾಡಿದ ಪಾಪಿ ಇವನು. ಇವನನ್ನು ಹಾಗೇ ಬಿಡಬೇಕೆ ನಿನಗೆ?
ಅಂದರೆ ಬಿಡದಿದ್ದರೆ ಕಡೆಕಾಲ ಸಮೀಪಿಸಿತು ಈ ಗಾಢವಾದ ದೇಹಕ್ಕೆ.
ಏ ರಣತುಂಗ, ಕೌರವ ಹಾಕಿದ ಅನ್ನದ ಋಣಕ್ಕಾಗಿ ಅಂದು ಭೀಷ್ಮ ನುಡಿದಂತೆ ನುಡಿಯುತ್ತಿರುವೆ ನೀನಿಂದು. ಅಂದು ಅವರಿಂದ ಮಹಾಭಾರತ ಹಾಳಾದರೆ ಇಂದು ಈ ನಿನ್ನ ಋಣದ ಮಾತಿನಿಂದ ಹಾಳಾಗುತ್ತಿದೆ ನಮ್ಮ ನಾಡಿನ ನುಡಿ. ಮೊದಲು ನೀನ್ ಯಾರು ಅಂತ ನನ್ನ ಬಾಯಿಂದ ಕೇಳಿಕೊಡು ಇದಕ್ಕೆ ಉತ್ತರ.
ಅಂದರೆ
ಸ್ವಂತ ನನ್ನ ಅಕ್ಕ ಮಾವನಾದ ನಿನ್ನ ತಂದೆ ತಾಯಿ ಇವನ ಮನೆಯಲ್ಲಿ ದುಡ್ಡಿಗಾಗಿ ಗುಲಾಮರಾಗಿ ದುಡಿದರು. ಕಾಮದ ಮೆತ್ತೇರಿದ ಈ ಗಾಂಡು ನಿನ್ನ ತಂದೆಯನ್ನೇ ಕೊಲೆ ಮಾಡಿ ಮನೆ ಕೆಲಸದಲ್ಲಿ ತೊಡಗಿದ್ದ ನಿನ್ನ ತಾಯಿಯ ಶೀಲವನ್ನೇ ಹಾಳು ಮಾಡಿದ. ಅಂದೇ ಶೀಲವನ್ನು ಕಳೆದುಕೊಂಡ ನನ್ನ ಅಕ್ಕ ಎರಡು ವರ್ಷದ ಕಂದನಿದ್ದ ನಿನ್ನನ್ನು ಇವನ ಕೈಯಲ್ಲೇ ಬಿಟ್ಟು ಚಿತ್ರಹಿಂಸೆ ಒಳಗಾಗಿ ಇವನ ಕೈಯಲ್ಲೇ ನರಳಿ ನರಳಿ ಪ್ರಾಣ ಬಿಟ್ಟಳು.
ಅಮ್ಮ
ಅಂದೇ ತಾಯಿ ಕಳೆದುಕೊಂಡ ನಿನ್ನನ್ನು ಜೋಪಾನ ಗೈಯಬೇಕೆಂದು ಮುಪ್ಪಾದ ನನ್ನ ತಂದೆ ಹೋದರೆ ನನ್ನ ತಂದೆಯನ್ನೇ ಕೊಲೆ ಮಾಡಿಬಿಟ್ಟ ಈ ಪಾಪಿ. ಇದೆಲ್ಲ ಬಚ್ಚಿಟ್ಟುಕೊಳ್ಳಬೇಕೆಂದು ನಿನ್ನನ್ನೇ ಸಾಕಿ ಬೆಳೆಸುವ ದೊಡ್ಡನನ್ನಾಗಿ ಮಾಡಿ ನಿನ್ನಿಂದಲೇ ಬೆಂಕಿ ಇಡಿಸಿದನು ನಮ್ಮ ಬಾಳಿಗೆ. ಅಂದಾಗ ಈ ಸಾಹುಕಾರನ ರಕ್ತ ಯಾರ ಪಾಲಿಗೆ ಸೇರಬೇಕೆಂಬುದನ್ನು ಹರನ ಸಾಕ್ಷಿಯಾಗಿ ಹೇಳು ಈ ಸಮಾಜದ ಜನತೆಗೆ.
ಲೇ ಮಗನೇ ವಾದಿರಾಜ, ಬೂದಿ ಮುಚ್ಚಿದ ಕೆಂಡದಂತೆ ತೆರೆಮರೆಯಲ್ಲಿ ನೀನಿದ್ದುಕೊಂಡು ನನ್ನ ಬಾಯಿಗಿನ ಬೆಂಕಿ ಇಟ್ಟಿಯ ಮಗನೇ. ನನ್ನ ತಾಯಿ ಮೇಲೆ ಕೈ ಮಾಡಿದ ಕೈಗಳು ಇವೇ ಅಲ್ಲವೇ? ಅಮ್ಮ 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 ಎಂದುಡೆ ನನ್ನ ಹೃದಯದಲ್ಲಿ ಬೆಂಕಿಯ ಕಿಡಿ ಬುಗಿಲಿದ್ದು ನರಳಿದ ನರನಕ್ತ ರಾಡಿಗಳೆಲ್ಲ ನರನಾಗರನಾಗಿ ನಿನ್ನನ್ನು ಕಚ್ಚಲು ಆಸ್ವಾನಿಸುತ್ತೆ ಹೆಡೆಯತ್ತಿಲೇ ಕಟುಕ. ಅಂದು ಮುಚ್ಚು ಮರೆಯಲ್ಲಿ ತುಚ್ಚ ಕೆಲಸ ಮಾಡಿ ನನ್ನ ಬಾಳಿಗೆ ಬೆಂಕಿ ಇಟ್ಟೆ ಆ ಮಗನೇ. ಆ ಕಿಚ್ಚು ಹುಚ್ಚದ್ದು ಉರಿತಿದೆ ನನ್ನ ಕೆಚ್ಚದೆಯಲ್ಲಿ. ನನ್ನ ತಾಯಿಯ ಮೇಲೆ ಕೈ ಮಾಡಿದ ಕೈಗಳು ಇವೆಲ್ಲವೇ?
ರಣತುಂಗ, ಇದೊಂದು ಸಲ ಕ್ಷಮೆ ಮಾಡಿ ಬಿಟ್ಟು ಬಿಡು ನನ್ನನ್ನ.
ಇಲ್ಲ ಇಲ್ಲ ಇಲ್ಲ, ನಿನ್ ಬೊಗಳಬೇಡಲೇ ಆ ಮಾತನ್ನು. ನನಗೆ ಜೀವದಾನ ಮಾಡಿದ ನನ್ನ ಕೊಂದೆ ನನ್ನ ತಂದೆಯನ್ನು ಕೊಲೆ ಮಾಡಿದ ನಿನ್ನನ್ನು ಹಾಗೇ ಬಿಡಬೇಕೇನಲೇ? ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕಿ ಸಲುಹಿದ ನನ್ನ ತಾಯಿಯ ಶೀಲ ಕಿತ್ತ ತಿಂದ ನಿನ್ನನ್ನು ಹಾಗೇ ಬಿಡಬೇಕೇನಲೇ? ಸಾವಿರಾರ ಗರತಿಯರ ಶೀಲ ತಿಂದು ಸಿಂಹಾಸನವನ್ನೇರಿ ನಕ್ಕು ನಲ್ದಾಡಿದ ನಿನ್ನನ್ನು ಹಾಗೇ ಬಿಡಬೇಕೇನಲೇ? ನನ್ನಿಂದಲೇ ನನ್ನ ಹತ್ತರ ಬಾಳನ್ನು ಹಾಳು ಮಾಡಿದ ನಿನ್ನನ್ನು ಹಾಗೇ ಬಿಡಬೇಕೇನಲೇ ವಾದಿರಾಜ್?
ಬಿಡಪ್ಪ, ಇದೊಂದು ಸಲ ಬಿಟ್ಟು ಬಿಡು.
ಇಲ್ಲ ಇಲ್ಲ, ಪಾಪದ ಕೂಪದಿಂದ ಉಬ್ಬಿ ನಿಂತಿರುವ ನಿನ್ನ ಉಸಿರಿನ ಹಸಿ ರಕ್ತದಿಂದ ನನ್ನ ತಂದೆ ತಾಯಿಯರ ಸಮಾಧಿಗೆ ರಕ್ತಾಭಿಷೇಕವಾದಲೇ ನನಗೆ ಶಾಂತಿ. ಮಾಮ, ಆಸೆ ತೀರಿತು, ಆಸೆ ಈಡೇರಿತು.
ನಿಲ್ಲು ರಣತುಂಗ, ಕಾನೂನನ್ನು ಕೈ ತೆಗೆದುಕೊಳ್ಳಬೇಡ. ಇವನಿಗೆ ಶಿಕ್ಷೆ ಕೊಡಲು ನಾನಿದ್ದೇನೆ.
ಇಲ್ಲ ಇನ್ಸ್ಪೆಕ್ಟರ್, ಇಲ್ಲ. ಜೀವನದ ಹಂಗು ತೊರೆದ ನನಗೆ ಯಾರ ಭಯವಿಲ್ಲ. ಜೀವಾಳ ಮಾತೆಯರ ಶೀಲ ತಿಂದ ಈ ನರಕದ ಹಂದಿಯನ್ನು ಕೊಂದು ಅವರಿಗೆಲ್ಲರಿಗೂ ನಗುವಿನ ಕುಂಕುಮವನ್ನು ಹಚ್ಚಿದ್ದೇನೆ. ಅನೇಕ ಬಡವರ ರಕ್ತವನ್ನು ಕುಡಿದ ಇವನ ಘಟ ಉರುಳಿತು, ನನ್ನ ಹಠ ತೀರಿತು.
ರಣತುಂಗ, ನಿನ್ನ ಈ ದಿಟ್ಟ ದಿಟ್ಟ ಮಾತು ಕೇಳಿ ನಾ ಮೆಚ್ಚಿಕೊಂಡೆ. ನಿನ್ನ ಬಿಡುಗಡೆಯ ಪ್ರಯತ್ನ ನನಗಿರಲಿ. ಪಿಸಿ, ಈ ಶವವನ್ನು ಪಂಚನಾಮ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಇವನನ್ನು ತೆಗೆದುಕೊಂಡು ನಡೆಯಿರಿ.
ಕಷ್ಟ ನನಗೆ ಬರಬೇಕಂದರೆ ಈ ದುಷ್ಟ ಜನತೆ ನಾಶವಾಗಲಿ ಚಿಕ್ಕಪ್ಪ, ನಾಶವಾಗಲಿ. ನನಗೆ ಈ ರೀತಿ ಕಷ್ಟ ಎದುರಾಗಿದ್ದರೆ.
ನೀನೆಂತ ಜಾಣನಪ್ಪ,
ಹೌದು ಬಾಪ, ಹೌದು. ನಮ್ಮನ್ನು ರಕ್ಷಣೆ ಮಾಡಿದ ನೀ ನಿಜವಾಗ್ಲೂ ಗಂಡುಗಲಿ ವೀರ ಪರಶುರಾಮ. ಅಂದಿನ ಪರಶುರಾಮ ಕಾರ್ತಿವೀರಾರ್ಜುನನ್ನು ಸಂಹರಿಸಿ ಅವರ ತಾಯಿಗೆ ಆತ್ಮಕ್ಕೆ ಶಾಂತಿ ಬರಬೇಕೆಂದರೆ ಈ ನಾಡಿನ ತಾಯಿರನ್ನು ನಿನ್ನ ಕೀರ್ತಿಗೆ ನಮೋ ನಮೋ ಎನ್ನುವೆ.
ನೀನೆಂತ ತಿಳುವಳಿಕೆಯುಳ್ಳವನ ಕಂದ. ನಾನು ಗಂಡುಗಲಿ ವೀರ ಪರಶುರಾಮನಾದರೆ ಮುಂದೆ ನೀನು ಕೆರಳಿದ ಗಂಡು ಹುಲಿಯಾಗಿ ಬಾರಪ್ಪ. ಯಾಕಣ್ಣ?
ನಡಿ, ಪಲ್ಲವಿ ಎಲ್ಲಿದ್ದಾಳಂತೆ ನೋಡಿಕೊಂಡು ಆಮೇಲೆ ಡ್ಯೂಟಿಗೆ ಹೋಗುವಂತೆ.
ಪಲ್ಲವಿ ಈಗ ತಂದೆ ಹೆಸರಿಗಿದ್ದ ಎಲ್ಲ ಆಸ್ತಿಯನ್ನು ಕುಮಾರನ ಹೆಸರಿಗೆ ಮಾಡಬೇಕಂತ ತಾಲೂಕು ಕಚೇರಿಗೆ ಹೋಗಿದ್ದಾಳೆ. ಪಲ್ಲವಿ, ಈ ರಣಭೂಮಿಯಲ್ಲಿ ಜಯದ ಕಹಳೆ ಊದಿದ ಈ ಶಾಂಭವಿಯ ಪೂಜೆ ಮುಗಿಯುತ್ತೆ.
ಮುಗೀತು ಬನ್ನಿ ಸ್ವಾಮಿ. ಹದಿನೆಂಟು ಅವತಾರ ತಾಳಿ ಅರವತ್ತಾರು ಕೋಟಿ ಜೀವರಾಶಿಗಳನ್ನ ಸಂಹರಿಸಿ ಕಡೆಗೆ ಇಟಗಿಯಲ್ಲಿ ಭೀಮಾಂಬಿಕೆಯಾಗಿ ಬಂದು ನೆಲೆಸಿದ್ಲು ಆ ನನ್ನ ತಾಯಿ. ಭಕ್ತರ ಭವಣೆಯನ್ನ ಪರಿಹರಿಸಿದ್ಲು.
ಅಂದಂತೆ ಈ ತಾಯಿ ಶಿರಸಿಂಗೆಯಲ್ಲಿ ಕಾಳಿಕೆಯಾಗಿ ನೆಲೆಸಿ ವಿಭಾಂಡಕ ಋಷಿಯನ್ನೇ ರಾಕ್ಷಸರಿಂದ ರಕ್ಷಿಸಿ ಒಂಬತ್ತು ಅನ್ನದುಂಡೆ ಮಾಡಿ ಅನ್ನ ಪ್ರದಾನ ಮಾಡಿದಳು. ಮುಂದೆ ಅದರಲ್ಲಿ ಎರಡು ಉಂಡೆ ಕಂಚಿ ಕಾಳೇಶ್ವರಿಯ ಗುಡಿ ಮುಟ್ಟಿ ಪೂಜಾರಿ ಅಲಗೆ ತಾಗಿ ಜಗತ್ತಿನ ಜನರಿಗೆ ಮಹಾಪ್ರಸಾದವಾಗಿ ನೀಡಿದಳು. ಮುಂದೆ ಗುಡಿ ವನ್ನತಿಯಲ್ಲಿ ಹೊನ್ನಮ್ಮ ದೇವಿಯಾಗಿ ಇಡೀ ಜಗವನ್ನೇ ಬೆಳಗಿದಳು.
ಮುಂದೇನಾಯ್ತು ಸ್ವಾಮಿ?
ಅದೇ ಗುಡಿಯ ಮುಂದೆ ಒಂಬತ್ತು ನೀರಿನ ಹೊಂಡ ತೆಗೆದು ಒಂದಕ್ಕೊಂದು ಸಿಹಿ ಕಹಿ ಕೊಡದೆ ಪಾಪ ಪುಣ್ಯ ತೋರಿಸುವ ಅಮೃತವಾಣಿಯಾಗಿರುವಳು. ಪಲ್ಲವಿ, ಕುಮಾರನೊಂದಿಗೆ ಅಣ್ಣ ಅತ್ತೆಗೆಯರು ಬಂದರು, ನಮಸ್ಕರಿಸುವವರಿಗೆ.
ಎದ್ದೇಳಿರಿ, ನಿಮ್ಮಿಬ್ಬರ ಬಾಳ ಬಳ್ಳಿ ಎಬ್ಬಿ ಆಕಾಶದ ಎತ್ತರಲ್ಲಿ ಹಾರಲಿ. ನೀವು ಕುಮಾರನೊಂದಿಗೆ ಮಾತಾಡ.
ನೀವಿಬ್ಬರು ನೊಂದವರ ಪಾಲಿಗೆ ಹಸಿರಾಗಿ ಈ ನಾಡಿಗೆ ಉಸಿರಾಗಿರಿ ಅಂತ ಅಧಿಕಾರಲ್ಲಿರಿ ಅಂತ ಹೇಳ್ತೀನಿ.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬೇಕಮ್ಮ. ಬನ್ನಿ, ಅಮೃತ ಮಹೋತ್ಸವ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಕುಮಾರ ಮತ್ತು ನಿಮ್ಮೊಂದಿಗೆ ಆಡಬೇಕೆಂಬ ಆಸೆಯಾಗಿದೆ.
ಇದಕ್ಕಂತಾರೆ ಅಮೃತವಾಣಿ ಅಂತ. ಈ ಒಂದು ಹಾಡನ್ನು.
ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವವಂದಾಗಲು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ ಶ್ರೀ ಗುರು ಮಹಾರಾಜ್ ಕಿ.